ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ.
ಸಂಕ್ರಾಂತಿ ಬಂತು.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಭವ್ಯ ಭಾರತ ದೇಶದಲ್ಲಿ ಸಂಕ್ರಾಂತಿ ಹಬ್ಬ ಅಂದ್ರೆ ಅದು ಗೋವುಗಳ ಹಬ್ಬ. ಬನ್ನಿ, ಇವತ್ತು ಬೆಂಗಳೂರಿನಲ್ಲಿ ಗೋವಿನ ಹಬ್ಬ ಸಂಕ್ರಾಂತಿ ಹಬ್ಬ ಹೇಗ್ ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಬೆಂಗಳೂರಿನ ಮೇಡಳ್ಳಿ ಪಾರ್ವತಿನಗರದಲ್ಲಿ ಸುಮಾರು ವರ್ಷಗಳಿಂದ ಕೂಡ ಸಂಕ್ರಾಂತಿ ಹಬ್ಬವನ್ನ ಒಟ್ಟಾಗಿ ಕೂಡ ಆಚರಣೆ ಮಾಡ್ತಾರೆ. ಶ್ರೀ ಗಣಪತಿ ದೇವಸ್ಥಾನ ಮುಂಭಾಗ ಪ್ರತಿ ವರ್ಷ ಕೂಡ ಎಲ್ಲಾ ರಾಸುಗಳು ಹಸುಗಳು ಅಲಂಕರಿಸಿ ಅಲ್ಲಿ ಬಂದು ಗ್ರಾಮ ದೇವತೆಗೆ ಪೂಜೆ ಮಾಡಿ ಪದ್ಧತಿಯಾಗಿ ಸಂಕ್ರಾಂತಿ ಹಬ್ಬವನ್ನು ಬಹಳ ಅಚ್ಚುಕಟ್ಟಾಗಿ ಆಯೋಜಿಸ್ತಾರೆ. ಹಿಂದೂಗಳ ಆರಾಧ್ಯ ದೇವರು ಗೋಮಾತೆ. ಇಂತಹ ಗೋವುಗಳಿಗೆ ಪೂಜೆ ಮಾಡುವುದರಿಂದ ಎಲ್ರಿಗೂ ದೇವರು ಒಳ್ಳೇದು ಮಾಡ್ತಾರೆ. ಪಾರ್ವತಿ ನಗರದಲ್ಲಿ ಸಾಂಪ್ರದಾಯಿಕವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿ ಗ್ರಾಮ ದೇವತೆಗೆ ಪೂಜೆ ಮಾಡಿ ನೋಡಿ ಅಲ್ಲಿ ತೀರ್ಥ ಚೆಲ್ತಾ ಇದ್ದಾರೆ. ಪ್ರತಿ ಗೋ ಮೇಲೆ ಕೂಡ ತೀರ್ಥವನ್ನ ಚೆಲ್ಲಿ ಗೋವುಗಳಿಗೆ ಯಾವುದೇ ಕಷ್ಟ ಇಲ್ಲದೆ ತದನಂತರ ಬೆಂಕಿ ಮೇಲೆ ಹಸುಗಳನ್ನ ಬಿಡ್ತಾರೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.